ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಮೊದಲ ಸುದ್ದಿಯನ್ನ ಗಮನಿಸೋಣ. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ ಉತ್ತರ ಪ್ರದೇಶ ಮೂಲದ atul Subhash ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ತನ್ನ ಪತ್ನಿ ನನಗೆ ಕಿರುಕುಳವನ್ನ ಕೊಡ್ತಿದ್ದಾರೆ ಅಂತ ಆರೋಪವನ್ನ ಹೊರಿಸಿ ಪ್ರಾಣವನ್ನ ಕಳ್ಕೊಂಡಿದ್ರು. ಇಪ್ಪತ್ತ ನಾಲ್ಕು ಪುಟಗಳ ಡೆತ್ ನೋಟ್ ಜೊತೆಗೆ ಒಂದು ಗಂಟೆ ವಿಡಿಯೋ ಮಾಡಿಟ್ಟಿದ್ರು. ಅದರಲ್ಲಿ ಪತ್ನಿಯಿಂದ ಯಾವ್ಯಾವ ರೀತಿಯಲ್ಲಿ ಹಿಂಸೆ ಆಗ್ತಿದೆ ವಿಸ್ತಾರವಾಗಿ ವಿವರಿಸಿದ್ರು. ಅಷ್ಟು ಮಾತ್ರ ಅಲ್ಲ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿನ ಲಂಚಬಾಕತನ, ಭ್ರಷ್ಟಾಚಾರ ಅದನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸಿಡುವಂತ ಕೆಲಸವನ್ನ ಮಾಡಿದ್ರು. ಸದ್ಯ ಅತುಲ್ ಸುಭಾಷ್ಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ದೊಡ್ಡ ಮಟ್ಟಿಗೆ ಹೋರಾಟ ಎಲ್ಲವೂ ಕೂಡ ಆರಂಭ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ atul Subhash ಪರವಾಗಿ ಸಾಕಷ್ಟು ಜನ ವಾಯ್ಸ್ ರೇಸ್ ಮಾಡ್ತಿದ್ದಾರೆ. ನಾನು ಪ್ರತ್ಯೇಕವಾಗಿ ಇದಕ್ಕೆ ಸಂಬಂಧಪಟ್ಟ ಒಂದು ವಿಡಿಯೋವನ್ನ ಈಗಾಗಲೇ ಮಾಡಿದ್ದೇನೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಹಾಕ್ತೇನೆ. ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಆ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ಪ್ರಮುಖ ಬೆಳವಣಿಗೆ ಆಗಿದೆ. ಯಾವಾಗ ಹೋರಾಟ ಆರಂಭ ಆಯ್ತೋ, ರಾಷ್ಟ್ರಮಟ್ಟದಲ್ಲಿ ಸದ್ದು ಆಗೋದಕ್ಕೆ ಶುರುವಾಯ್ತೋ, atul Subhash ಪತ್ನಿ ಹಾಗೆ ಆಕೆಯ ಕುಟುಂಬಸ್ಥರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸದ್ಯದಲ್ಲೇ ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, ಈ ಪ್ರಕರಣ ಸದ್ದು ಮಾಡ್ತಿರುವಂತಹ ಸಂದರ್ಭದಲ್ಲೇ supreme court ಮಹಿಳೆಯರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದೆ. ಮಹಿಳೆಯರಿಗೆ ಅಂದ್ರೆ ಎಲ್ಲಾ ಮಹಿಳೆಯರಿಗೆ ಅಲ್ಲ, ಈ ವರದಕ್ಷಿಣೆ ಕಿರುಕುಳ ಪ್ರಕರಣದ ಕಾನೂನನ್ನ ಯಾರ್ಯಾರು ದುರುಪಯೋಗ ಮಾಡ್ಕೊಳ್ತಿದ್ದಾರೋ ಅಂಥವರಿಗೆ ಖಡಕ್ ಎಚ್ಚರಿಕೆಯನ್ನ ಕೊಡಲಾಗಿದೆ. ಪ್ರಮುಖವಾಗಿ supreme court ಹೇಳಿದ್ದೇನಪ್ಪಾ ಅಂದ್ರೆ, ಒಂದಷ್ಟು ಮಂದಿ ಈ ಫೋರ್ ನೈಂಟಿ ಏಟ್ ಎ ಅಂದ್ರೆ ವರದಕ್ಷಿಣೆ ಕಿರುಕುಳ ಕಾನೂನು ಏನಿದೆ, ಅಂಥದ್ದೊಂದು ವಿಶೇಷ ಅವಕಾಶವನ್ನ ಮಹಿಳೆಯರಿಗೆ ಮಾಡಿಕೊಡಲಾಗಿದೆಯಲ್ಲ, ಅದನ್ನ ಸಾಕಷ್ಟು ಮಂದಿ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ವೈಯಕ್ತಿಕ ದ್ವೇಷವನ್ನ ಸಾಧಿಸೋದಿಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಗಂಡ ಹಾಗೆ ಗಂಡನ ಕುಟುಂಬದ ವಿರುದ್ಧ ಅಸ್ತ್ರದ ರೀತಿಯಲ್ಲಿ ಬಳಕೆ ಮಾಡಲಾಗ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಒಳ್ಳೆಯ ಬೆಳವಣಿಗೆ ಅಲ್ಲ. ಜೊತೆಗೆ ಕೋರ್ಟ್ ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ಗಮನದಲ್ಲಿ ಇಟ್ಕೊಂಡು ತೀರ್ಪನ್ನ ಕೊಡಬೇಕಾಗತ್ತೆ ಅಥವಾ ವಿಚಾರಣೆನ ನಡೆಸಬೇಕಾಗತ್ತೆ. ದುರುಪಯೋಗ ಆಗ್ತಿದ್ಯಾ ಇಲ್ಲ ಅನ್ನೋದ್ರ ಕಡೆಗೆ ಕೋರ್ಟ್ ಎಚ್ಚರಿಕೆಯನ್ನ ವಹಿಸಬೇಕು. ಇದು ಯಾವುದೇ ಕಾರಣಕ್ಕೂ ಮುಂದುವರಿಬಾರದು. ಇದರಿಂದಾಗಿ ಪತಿ ಹಾಗೆ ಆತನ ಕುಟುಂಬಸ್ಥರು ಮಾನಸಿಕ ಹಿಂಸೆಯನ್ನ ಅನುಭವಿಸುವಂತಾಗಿದೆ. ಹಾಗಂದ ಮಾತ್ರಕ್ಕೆ ಮಹಿಳೆಯರು ಮೌನವಾಗಿರಬೇಕು ಅಂತಲ್ಲ. ಈ ಕಾನೂನನ್ನ ನೀವು ಬಳಕೆ ಮಾಡಿಕೊಳ್ಳಿ, ಆದರೆ ಯಾವುದೇ ಕಾರಣಕ್ಕೂ ದುರುಪಯೋಗ ಒಳ್ಳೆಯದಲ್ಲ ಎನ್ನುವ ರೀತಿಯಲ್ಲಿ ಕೋರ್ಟ್ ಎಚ್ಚರಿಕೆಯನ್ನ ಕೊಟ್ಟಿದೆ. BV nagaratna ಹಾಗೆ ಎನ್ ಕೋಟೇಶ್ವರ್ ಸಿಂಗ್ ನ್ಯಾಯಮೂರ್ತಿಗಳು ತೆಲಂಗಾಣದ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three. ಮುಂದಿನ ಸುದ್ದಿ ಅದು ಮುರುಡೇಶ್ವರದ ಪ್ರಕರಣ. ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿದಂತಹ ಪ್ರಕರಣ ಅಥವಾ ಪ್ರತಿಯೊಬ್ಬರನ್ನು ಕೂಡ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ. ಕೋಲಾರದ ಮುಳುಬಾಗಿಲಿನ ಮೊರಾರ್ಜಿ ದೇಸಾಯಿ ಶಾಲೆಯೊಂದರ ಐವತ್ತ ನಾಲ್ಕು ಮಂದಿ, ಅಂದ್ರೆ ನಲವತ್ತ ಆರು ಮಕ್ಕಳು, ಉಳಿದಂತೆ ಶಿಕ್ಷಕರು ಸೇರಿ ಮುರುಡೇಶ್ವರಕ್ಕೆ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಹೋಗಿದ್ರು. ಅದರಲ್ಲಿ ಏಳು ಮಕ್ಕಳು ಮುರುಡೇಶ್ವರದ ಬೀಚ್ನಲ್ಲಿ ಆಟ ಆಡುವಂತಹ ಸಂದರ್ಭದಲ್ಲಿ ಕೊಚ್ಕೊಂಡು ಹೋಗಿದ್ರು. ಅದರಲ್ಲಿ ಮೂವರನ್ನ ರಕ್ಷಣೆ ಮಾಡಲಾಗಿತ್ತು. ಇನ್ನು ನಾಲ್ವರು ಮಕ್ಕಳು ಸಾವನ್ನಪ್ಪಿಟ್ಟಿದ್ರು, ಹದಿನೈದರ ವಯಸ್ಸಿನ ಆಸುಪಾಸಿನ ಮಕ್ಕಳು. ಅದಾದ ಬಳಿಕ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗಿತ್ತು. ಪ್ರಮುಖವಾಗಿ ಶಿಕ್ಷಕರ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋದ್ಮೇಲೆ ಸಂಪೂರ್ಣ ಜವಾಬ್ದಾರಿ ಅವರದ್ದೇ ಇರುತ್ತೆ, ಅವರ ನಿರ್ಲಕ್ಷ್ಯ ಬೇಜವಾಬ್ದಾರಿತನದಿಂದ ಹೀಗಾಗಿದೆ ಎನ್ನುವಂತ ಆಕ್ರೋಶ ವ್ಯಕ್ತವಾಗಿತ್ತು. ಇನ್ನೊಂದು ಕಡೆಯಿಂದ ಮೊರಾರ್ಜಿ ದೇಸಾಯಿ ಶಾಲೆಯ ಇದರಲ್ಲೂ ಕೂಡ ಒಂದು ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾಕಂದ್ರೆ ಪೋಷಕರೆಲ್ಲರೂ ಕೂಡ ಆತಂಕದಿಂದ ಶಾಲೆಗೆ ದೌಡಾಯಿಸಿದ್ರು. ಇದರ ಬೆನ್ನಲ್ಲೇ ಇದೀಗ ಆ ಆರು ಶಿಕ್ಷಕರನ್ನ ಬಂಧಿಸಲಾಗಿದೆ. ಅದಾದ ಬಳಿಕ ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ರಾಜ್ಯ ಸರ್ಕಾರ ಸಾವನ್ನಪ್ಪಿದಂತಹ ಮಕ್ಕಳ ಕುಟುಂಬಸ್ಥರಿಗೆ ಐದು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದೆ. ಪರಿಹಾರವೇನೋ ಘೋಷಣೆ ಮಾಡಿದ್ರು, ಆದ್ರೆ ಹೋದಂತ ಜೀವ ವಾಪಸ್ ಬರೋದಿಕ್ಕೆ ಸಾಧ್ಯ ಇಲ್ವಲ್ಲ. ಇನ್ನೊಂದು ಕಡೆಯಿಂದ ಆ ನಿರ್ಲಕ್ಷ್ಯ ತೋರಿದಂತ ಶಿಕ್ಷಕರನ್ನು ಕೂಡ ಅಮಾನತು ಮಾಡಲಾಗಿದೆ. ಇನ್ನಾದರೂ ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಇರಲೇಬೇಕು. ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅದೆಷ್ಟೇ ಎಚ್ಚರಿಕೆಯನ್ನು ವಹಿಸಿದ್ರೂ ಕೂಡ ಸಾಲದು. ಯಾಕಂದ್ರೆ ಮಕ್ಕಳು ಮಕ್ಕಳೇ, ದೊಡ್ಡವರಾದಂಥವರು ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಸದ್ಯ ಈ ಪ್ರಕರಣ ಅಂತೂ ಪ್ರತಿಯೊಬ್ಬರನ್ನು ಕೂಡ ಬೆಚ್ಚಿ ಬೀಳಿಸಿದಂಥ ಪ್ರಕರಣ. ನಾಲ್ಕು ಅಮಾಯಕ ಮಕ್ಕಳ ಪ್ರಾಣ ಬಲಿ ಆದಂಥ ಕೇಸಿದು. ಮುಂದಿನ ಸುದ್ದಿ, ವಯನಾಡಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸದ್ಯ ಪ್ರಿಯಾಂಕಾ ವಾದ್ರಾ ಸಂಸದೆ ಆಗಿದ್ದಾರೆ. ಅದರ ಬೆನ್ನಲ್ಲೇ ಒಂದು ಬೆಳವಣಿಗೆ ಆಗಿದೆ. ಇತ್ತೀಚೆಗೆ ವಯನಾಡಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಂಡು ಕೇಳಿರದಂಥ ಭೀಕರ ಪ್ರವಾಹಕ್ಕೆ ಇಡೀ ಆ ಪ್ರದೇಶವೇ ತತ್ತರಿಸಿ ಹೋಗಿಬಿಟ್ಟಿತ್ತು. ಅದರ ಬೆನ್ನಲ್ಲೇ ಅಲ್ಲಿ ಅವರಿಗೆ ಸಂತ್ರಸ್ತರಿಗೆ ಬೇಕಾದಂಥ ವ್ಯವಸ್ಥೆ ಅಂಥದ್ದೆಲ್ಲವನ್ನು ಕೂಡ ಕೇರಳ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದರ ನಡುವೆ Siddaramaiah ಕೇರಳ ಸಿಎಂಗೆ ಒಂದು ಪತ್ರವನ್ನ ಬರೀತಾರೆ. ಸಂತ್ರಸ್ತರಿಗೆ ನೂರು ಮನೆ ನಿರ್ಮಿಸಿಕೊಡುವಂತ ಭರವಸೆಯನ್ನ ಆ ಪತ್ರದ ಮೂಲಕ ಕೊಡ್ತಾರೆ. ಜೊತೆಗೆ ಸರ್ಕಾರ ಭೂಮಿ ಖರೀದಿಗೆ ಸಿದ್ಧತೆಯನ್ನ ಮಾಡ್ಕೊಳ್ತಿದೆ ಎನ್ನುವಂತ ಮಾತನ್ನ Siddaramaiah ಆ ಪತ್ರದಲ್ಲಿ ಉಲ್ಲೇಖ ಮಾಡಿರ್ತಾರೆ. ಇದರ ಬೆನ್ನಲ್ಲೇ ಇದೀಗ ವಿಪಕ್ಷ ನಾಯಕ ಆರ್ ಅಶೋಕ್ Siddaramaiah ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕೇರಳಕ್ಕೆ ಉಪಕಾರಿ, ಕರ್ನಾಟಕಕ್ಕೆ ಮಾರಿ ಅಂತ ಜರೆದಿದ್ದಾರೆ. ಪ್ರಮುಖವಾಗಿ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಇತ್ತೀಚೆಗೆ ವಿಪರೀತವಾದಂತಹ ಅಕಾಲಿಕ ಮಳೆ ಬಂದಿತ್ತು, ರೈತರು ಸಂಕಷ್ಟದಲ್ಲಿದ್ದಾರೆ. ಸಾಕಷ್ಟು ಬಾಣಂತಿಯರು ಪ್ರಾಣ ಕಳ್ಕೊಂಡ್ರು, ಅವ್ರ ಕುಟುಂಬದವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಟ್ಟಿಲ್ಲ. ರಸ್ತೆ ಗುಂಡಿಯನ್ನು ಮುಚ್ಚೋದಕ್ಕೆ ನಿಮ್ಮ ಬಳಿ ಹಣ ಇಲ್ಲ, ಆದರೆ ಪಕ್ಕದ ಕೇರಳಕ್ಕೆ ಸಹಾಯ ಮಾಡೋದಕ್ಕೆ ಹೊರಟಿದ್ದೀರಿ, ಯಾವ ಕಾರಣಕ್ಕಾಗಿ ಅಂತ ಪರೋಕ್ಷವಾಗಿ ಅಲ್ಲಿ ಪ್ರಿಯಾಂಕಾ ವಾದ್ರಾ ಸಂಸದೆ ಎನ್ನುವಂಥ ವಿಚಾರವನ್ನ ಆರ್ ಅಶೋಕ್ ಇದೀಗ ಹೇಳ್ತಿದ್ದಾರೆ. ಸದ್ಯ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಸುದ್ದಿ, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಅಮ್ಮಡಿ ಬಳಿ ಕಾಫಿ ಎಸ್ಟೇಟ್ನಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಕಾಲು ಜಾರಿ ಬಾವಿಗೆ ಬಿದ್ದು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೀಮಾ ಅಂತ ಆರು ವರ್ಷ, ರಾಧಿಕಾ ಅಂತ ಎರಡು ವರ್ಷದ ಹೆಣ್ಣು ಮಗು. ಅಲ್ಲಿ ಕೆಲಸವನ್ನ ಮಾಡೋದಕ್ಕೆ ಬಂದಂತ ಕಾರ್ಮಿಕರ ಮಕ್ಕಳು ಎನ್ನುವಂತ ವಿಚಾರ ಗೊತ್ತಾಗ್ತಿದೆ. ಆದಷ್ಟು ಬಾವಿ ಇದ್ದಾಗ, ಕೆರೆ ನದಿ ಇದ್ದಂಥ ಸಂದರ್ಭದಲ್ಲಿ ದಯವಿಟ್ಟು ಮಕ್ಕಳ ವಿಚಾರದಲ್ಲಿ ಜಾಗೃತಿಯನ್ನ ವಹಿಸಿ. ಮುಂದಿನ ಸುದ್ದಿ, I N D A ಒಕ್ಕೂಟದಲ್ಲಿ ಮಹಾ ಬಿರುಕು ಉಂಟಾಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಕಡೆಯಿಂದ ಸಂಸತ್ ಕಲಾಪದ ಸಂದರ್ಭದಲ್ಲಿ ಅಥವಾ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ಅದಾನಿ ವಿಚಾರವನ್ನ ಇಟ್ಕೊಂಡು ವಿಪಕ್ಷಗಳು ಹೋರಾಟವನ್ನ ಆರಂಭಿಸುತ್ತಿದ್ದಾವೆ. ಅದಾನಿ ವಿಚಾರದಲ್ಲಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ. ಮೊದಲು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ I N D A ಒಕ್ಕೂಟದಲ್ಲಿ ಭಿನ್ನಾಭಿಪ್ರಾಯ ಬಂದಿದೆ. ಮಮತಾ ಬ್ಯಾನರ್ಜಿಯ ಟಿಎಂಸಿ ಪಕ್ಷ ಹಾಗೆ ಅಖಿಲೇಶ್ ಸಿಂಗ್ ಯಾದವ್ ಅವರ ಎಸ್ ಪಿ ಪಕ್ಷ ಆ ಹೋರಾಟದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಅದರ ಬೆನ್ನಲ್ಲೇ ಮಮತಾ ಬ್ಯಾನರ್ಜಿ ಇತ್ತೀಚೆಗೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, I N D A ಒಕ್ಕೂಟದ ನಾಯಕತ್ವವನ್ನು ನಾನು ವಹಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೇನೆ ಅಥವಾ ನಾನು ವಹಿಸಬೇಕು ಎನ್ನುವ ರೀತಿಯಲ್ಲಿ. ಅದಕ್ಕೆ ಆರ್ ಜೆ ಡಿ, ಬಿಹಾರದ ಆರ್ ಜೆ ಡಿಯ ಲಾಲು ಪ್ರಸಾದ್ ಯಾದವ್ ಕೂಡ ಬೆಂಬಲಿಸಿ ಮಾತಾಡಿದ್ರು. ಹೌದು, ಮಮತಾ ಬ್ಯಾನರ್ಜಿಗೆ ಆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಶಿವಸೇನೆಯು ಕೂಡ ಹೆಚ್ಚು ಕಡಿಮೆ ಬೆಂಬಲಿಸುವ ರೀತಿಯಲ್ಲೇ ಮಾತಾಡಿತ್ತು. ಇದರ ಬೆನ್ನಲ್ಲೇ ಇವತ್ತು ಮಮತಾ ಬ್ಯಾನರ್ಜಿ ಯಾರ್ಯಾರು ನನಗೆ ಬೆಂಬಲವನ್ನ ಕೊಟ್ಟಿದ್ದೀರೋ ಅವರೆಲ್ಲರಿಗೂ ಕೂಡ ನಾನು thanks ಹೇಳ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಮಮತಾ ಬ್ಯಾನರ್ಜಿ ಒಂದೊಂದೇ ಹೆಜ್ಜೆ ಮುಂದಿಡುವಂತ ಲಕ್ಷಣ ಕಾಣಿಸ್ತಾ ಇದೆ. ಇನ್ನೊಂದೆರಡು ಹೆಜ್ಜೆ ಮುಂದಿಟ್ರು ಅಂತಾದ್ರೆ I N D A ಒಕ್ಕೂಟ ಛಿದ್ರ ಛಿದ್ರ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಮುಂದಿನ ಸುದ್ದಿ, ಇತ್ತೀಚೆಗೆ ಬಳ್ಳಾರಿಯಲ್ಲಿ ಸಾಲು ಸಾಲು ಬಾಣಂತಿಯರ ಸಾವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಒಂದು ದ್ರಾವಣದಿಂದ ಏನೆಲ್ಲ ಎಡವಟ್ಟಾಯ್ತು, ಮೆಡಿಕಲ್ ಮಾಫಿಯಾದಿಂದ ಅದೆಷ್ಟು ಕುಟುಂಬಗಳು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂತು, ನಾವೆಲ್ಲರೂ ಕೂಡ ಅದನ್ನ ನೋಡಿದ್ವಿ. ಅದರ ಬೆನ್ನಲ್ಲೇ ಇದೀಗ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಓರ್ವ ಬಾಣಂತಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ಜಾಗನೂರು ಹಟ್ಟಿಯ ರೋಜಮ್ಮ ಅಂತ ಇಪ್ಪತ್ತ ಐದರಿಂದ ಇಪ್ಪತ್ತ ಆರರ ವಯಸ್ಸಿನ ಆಸುಪಾಸಿನ ಮಹಿಳೆ ನಲವತ್ತು ದಿನಗಳ ಹಿಂದೆ ಜಿಲ್ಲಾಸ್ಪತ್ರೆಯಲ್ಲಿ ಸಿಸೇರಿಯನ್ ಮಾಡಲಾಗಿತ್ತು. ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಟಿದ್ರು. ಆದರೆ ನಲವತ್ತು ದಿನದ ಬಳಿಕ ರೋಸಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ. ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋದ ಬಳಿಕ ಅವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸದ್ಯ ಆಸ್ಪತ್ರೆ ಬಳಿ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಸಿಸೇರಿಯನ್ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ಈ ಕಾರಣಕ್ಕಾಗಿ ಪ್ರಾಣ ಕಳ್ಕೊಂಡ್ರು ಅಂತ. ಇನ್ನೊಂದು ಕಡೆಯಿಂದ ಆ ನಲವತ್ತು ದಿನದ ಪುಟ್ಟ ಕಂದಮ್ಮ ತಾಯಿ ಇಲ್ಲದೆ ಅನಾಥ ಆಗುವಂತ ಪರಿಸ್ಥಿತಿ ಉಂಟಾಗಬಿಟ್ಟಿದೆ. ಈ ವೈದ್ಯಕೀಯ ವ್ಯವಸ್ಥೆ ನಮ್ಮಲ್ಲಿ ಯಾವಾಗ ಸರಿಯಾಗುತ್ತೋ ಗೊತ್ತಿಲ್ಲ.
ಮುಂದಿನ ಸುದ್ದಿ, ಪಂಚಮಸಾಲಿ ಮೀಸಲಾತಿ ಹೋರಾಟ ಹಿಂಸಾಚಾರದ ರೂಪವನ್ನು ಪಡೆದಿತ್ತು. ಕಲ್ಲು ತೂರಾಟ ಅಂಥದ್ದೆಲ್ಲವೂ ಕೂಡ ನಡೀತು. ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡಿದ್ರು. ಅದಕ್ಕೆ ತೀವ್ರ ಆಕ್ರೋಶ, ಪರ ವಿರೋಧ ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ನಾಳೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕರೆ ಕೊಡಲಾಗಿದೆ. ನಾಳೆ ಇನ್ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೋ ಗೊತ್ತಿಲ್ಲ. ಇದರ ಬೆನ್ನಲ್ಲೇ ಪಂಚಮಸಾಲಿಯವರಿಗೆ ಟೂ ಎ ಮೀಸಲಾತಿ ಯಾವ ಕಾರಣಕ್ಕೂ ಕೊಡಬಾರ್ದು. ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಕೂಡ ತುಂಬಾ ಮುಂದೆ ಹೋಗಿದ್ದಾರೆ, ಅವರಿಗೆ ಮೀಸಲಾತಿ ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹಿಂದುಳಿದ ಜಾತಿಗಳ ಒಕ್ಕೂಟ ಸಿಎಂಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಪ್ಪಿತಪ್ಪಿ ನೀವೇನಾದ್ರೂ ಅವ್ರಿಗೆ ಮೀಸಲಾತಿ ಕೊಟ್ರಿ ಅಂತಾದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಎನ್ನುವಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಮತ್ತೊಂದು ಮೀಸಲಾತಿ ಸಂಘರ್ಷ ಉಂಟಾಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಮುಂದಿನ ಸುದ್ದಿ, ಮಹಾರಾಷ್ಟ್ರದಲ್ಲಿ ಸಣ್ಣದಾಗಿ ಆರಂಭ ಆದಂತಹ ಪ್ರತಿಭಟನೆ ಇದೀಗ ಹಿಂಸಾಚಾರದ ರೂಪವನ್ನು ಪಡೆದಿದೆ. ಮಹಾರಾಷ್ಟ್ರದ ಪರ್ಭಾನಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಂಬೇಡ್ಕರ್ ಪ್ರತಿಮೆ ಇತ್ತು. ಆ ಪ್ರತಿಮೆಯನ್ನ ಇನ್ನೊಂದು ಸ್ವಲ್ಪ ಅಲಂಕರಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಅದಾದ ಬಳಿಕ ಪ್ರತಿಮೆಯ ಮುಂಭಾಗ ಭಾರತೀಯ ಸಂವಿಧಾನದ ಪ್ರತಿಕೃತಿಯನ್ನ ಇಡಲಾಗಿತ್ತು. ಮಂಗಳವಾರ ಸಂಜೆ ಓರ್ವ ವ್ಯಕ್ತಿ ಬಂದು ಆ ಪ್ರತಿಕೃತಿಯನ್ನ ವಿರೂಪಗೊಳಿಸುವಂತ ಕೆಲಸವನ್ನ ಮಾಡಿದ್ದ. ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಅದಾದ ಬಳಿಕ ಪ್ರತಿಭಟನೆ ಆರಂಭ ಆಗಿತ್ತು. ಆ ಪ್ರತಿಭಟನೆ ಇದೀಗ ತೀವ್ರ ಹಿಂಸಾಚಾರದ ರೂಪವನ್ನು ಪಡೆದುಕೊಂಡಿದೆ. ಬೆಂಕಿ ಹಚ್ಚಿ ಕಂಡ ಕಂಡಲ್ಲಿ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ಸದ್ಯ ಆ ಪ್ರದೇಶ ಒಂದ್ ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಇದೆ. ಮುಂದಿನ ಸುದ್ದಿ, ಅದು ಸಿರಿಯಾಗೆ ಸಂಬಂಧಪಟ್ಟ ಹಾಗೆ. ಸಿರಿಯಾದ ಸರ್ವಾಧಿಕಾರಿ ಬಶರ್ ಅಸದ್ ಇತ್ತೀಚೆಗಷ್ಟೇ ರಷ್ಯಾಗೆ ಓಡಿ ಹೋಗಿದ್ದ. ಸರ್ವಾಧಿಕಾರಿಯ ನಿರಂಕುಶ ಆಡಳಿತಕ್ಕೆ ಆ ಮೂಲಕ ಫುಲ್ ಸ್ಟಾಪ್ ಬಿದ್ದಿತ್ತು. ಬಂಡುಕೋರರು ಇಡೀ ಸಿರಿಯಾವನ್ನ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು. ಅಲ್ಲಿ ಬಂಡುಕೋರರು ಹೊಸ ಸರ್ಕಾರವನ್ನು ಕೂಡ ರಚನೆ ಮಾಡಿದ್ದಾರೆ. ಮೊಹಮ್ಮದ್ ಅಲ್ ಬಶರ್ ಸದ್ಯ ಪಿಎಂ ಆಗಿ ನೇಮಕ ಆಗಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಸಿರಿಯಾ ಮೇಲೆ ಬೇರೆ ಬೇರೆ ದೇಶಗಳ ದಾಳಿ ಮುಂದುವರೆದಿದೆ. ಸಿರಿಯಾವನ್ನ ಕಂಪ್ಲೀಟ್ ಹರಿದು ಹಂಚಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ಅಮೆರಿಕ ದಾಳಿ, ಮತ್ತೊಂದು ಕಡೆಯಿಂದ ಟರ್ಕಿ ದಾಳಿ, ಇನ್ನೊಂದು ಕಡೆಯಿಂದ ಇಸ್ರೇಲ್ ತನ್ನ ದಾಳಿಯನ್ನ ಇನ್ನಷ್ಟು ಭೀಕರವಾಗಿಸ್ತಾ ಇದೆ ಅಥವಾ ತೀವ್ರ ಸ್ವರೂಪದಲ್ಲಿ ದಾಳಿ ಮಾಡ್ತಾ ಇದೆ. ಈ ಇಸ್ರೇಲ್ ಮುನ್ನುಗ್ತಿರುವಂತ ರೀತಿಯನ್ನ ನೋಡಿದ್ರೆ ಇಡೀ ಸಿರಿಯಾವನ್ನೇ ವಶಪಡಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಸಿರಿಯಾ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಅಲ್ಲಿ ಜನರ ಪರಿಸ್ಥಿತಿ ಇಲ್ಲಿವರೆಗೆ ಸರ್ವಾಧಿಕಾರಿಯ ಆಳ್ವಿಕೆ ಆಯಿತು. ಅದಾದ ಬಳಿಕ ಈಗ ಬಂಡುಕೋರರು ವಶಕ್ಕೆ ತೆಗೆದುಕೊಂಡ್ಮೇಲೆ ಇನ್ನೊಂದು ರೀತಿಯಾದಂಥ ಸಂಕಷ್ಟ ಎದುರಾಗಿದೆ. ಕೊನೆ ಸುದ್ದಿಯನ್ನು ಗಮನಿಸೋಣ, ಅದು ಸುಡಾನ್ಗೆ ಸಂಬಂಧಪಟ್ಟ ಹಾಗೆ. ಸುಡಾನ್ನಲ್ಲಿ ಆಗಾಗ ಒಂದಷ್ಟು ಸಂಘರ್ಷ, ಅಂತರ್ಯುದ್ಧ ಎಲ್ಲವೂ ಕೂಡ ನಡೀತಾನೆ ಇರುತ್ತೆ. ಇದೀಗ ಅದು ಇನ್ನೊಂದು ರೂಪವನ್ನು ಪಡೆದುಕೊಂಡಿದೆ. ಅಲ್ಲಿ ಎರಡು ಬಣಗಳ ನಡುವಿನ ಪೈಪೋಟಿ ಇದು. ಒಂದು ಕಡೆಯಿಂದ ಸೇನೆ, ಮತ್ತೊಂದು ಕಡೆಯಿಂದ ಪ್ಯಾರಾ ಮಿಲಿಟರಿ ಪಡೆ. ಆ ಎರಡು ಪಡೆಗಳ ನಡುವೆ ಹೆಚ್ಚು ಕಡಿಮೆ ಹತ್ತೊಂಬತ್ತು ತಿಂಗಳಿಂದ ಸಂಘರ್ಷ ನಡೀತಾ ಇದೆ. ಸುಡಾನನ್ನು ವಶಪಡಿಸಿಕೊಳ್ಳುವಂತ ಉದ್ದೇಶದಿಂದ ಇಲ್ಲಿಯವರೆಗೆ ಬರೋಬ್ಬರಿ ಒಂದೂವರೆ ಲಕ್ಷ ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದರ ನಡುವೆ ಇವತ್ತು ಮಾರ್ಕೆಟ್ ಪ್ರದೇಶದಲ್ಲಿ ಸೇನೆ ಪ್ಯಾರಾಮಿಲಿಟರಿ ಪಡೆಯವರಲ್ಲಿ ಅಡಗಿದ್ದಾರೆ ಅಂತ ಹೇಳಿ ಏರ್ ಸ್ಟ್ರೈಕ್ ನಡೆಸಿದೆ. ಈ ಏರ್ ಸ್ಟ್ರೈಕ್ಗೆ ಬರೋಬ್ಬರಿ ನೂರ ಇಪ್ಪತ್ತ ಏಳು ಮಂದಿ ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಇದನ್ನ ಭೀಕರ ಹತ್ಯಾಕಾಂಡ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಬಂಧುಗಳೇ, ಇದಿಷ್ಟು ಇವತ್ತಿನ ಸುದ್ದಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.